ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ KANNADA NADINA PANCHAYITHIGALU TV YouTube channel. ಸ್ನೇಹಿತರೆ, ಇವತ್ತು ಪಂಚಾಯಿತಿಗಳಲ್ಲಿ ಸಾರ್ವಜನಿಕರ ಹಿತಾಸಕ್ತಿಯನ್ನು ಕಾಪಾಡುವ ಪಂಚಾಯಿತಿಗಳು ಒಂದು ಕಡೆ, ಸಾರ್ವಜನಿಕರಿಗೆ ತೊಂದರೆ ಕೊಡುವ ಪಂಚಾಯಿತಿಗಳು ಇನ್ನೊಂದು ಕಡೆ. ಈ ವಿಷಯವಾಗಿ ಮಾತನಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲು ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ, ವಿಚಾರನ ಚರ್ಚೆ ಮಾಡೋಣ. ಸ್ನೇಹಿತರೆ, ಪಂಚಾಯಿತಿಗಳೆಂಬುದು ಸಾರ್ವಜನಿಕರ ಸ್ವತ್ತು, ಸಾರ್ವಜನಿಕರಿಗಾಗಿಯೇ ಇರುವಂಥದ್ದು, ಸಾರ್ವಜನಿಕರ ಹಿತಾಸಕ್ತಿಯನ್ನು ಕಾಪಾಡಬೇಕಾಗಿರ್ತಕ್ಕಂಥದ್ದು. ಹೀಗೆ ಹತ್ತು ಹಲವು ವಿಷಯಗಳನ್ನು ನಾವು ಸಾರ್ವಜನಿಕರ ಪರವಾಗಿ ಹೇಳಬಹುದೇ ಹೊರತು ಸಾರ್ವಜನಿಕರ ಹಿತಾಸಕ್ತಿಯನ್ನು ಕಾಪಾಡುವಲ್ಲಿ ಭಾಳಷ್ಟು ವಿಫಲವಾಗ್ತಕ್ಕಂಥ ಪಂಚಾಯಿತಿಗಳು ಹೆಚ್ಚಿವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಸಾರ್ವಜನಿಕರ ಹಿತಾಸಕ್ತಿಯನ್ನು ಕಾಪಾಡಬೇಕಾಗಿರ್ತಕ್ಕಂಥ ಪಂಚಾಯಿತಿಗಳು ಸಾರ್ವಜನಿಕರ ಮುಖೇನ ಸಾರ್ವಜನಿಕರಿಗಾಗಿನೇ ಸಾರ್ವಜನಿಕರಿಂದ ಕಿರುಕುಳ ಕೊಡ್ತಕ್ಕಂಥ ಪಂಚಾಯಿತಿಗಳು ಸಹ ಭಾಳಷ್ಟು ಇವೆ ಎನ್ನುವಂಥದ್ದು ಸಹ ಸತ್ಯವಾಗಿದೆ. ಸಾರ್ವಜನಿಕರು ತಮ್ಮದೇ ಆಗಿರ್ತಕ್ಕಂಥ ವ್ಯಾಪ್ತಿಯಲ್ಲಿ, ತಮ್ಮದೇ ಆಗಿರ್ತಕ್ಕಂಥ ಚೌಕಟ್ಟಿನಲ್ಲಿ ತಮ್ಮ ತಮ್ಮ ಹಕ್ಕುಗಳನ್ನು ಕೇಳಲು ಬಂದರೆ, ಚಲಾಯಿಸಲು ಬಂದರೆ ಸಾರ್ವಜನಿಕರ ಮೇಲೆ ದೂರುಗಳನ್ನು ಕೊಟ್ಟು ಸಾರ್ವಜನಿಕರನ್ನು ಎದುರಿಸುವಂಥ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡಿರುವುದು ನಾಚಿಕೆಗೇಡಿನ ಸಂಗತಿ. ಕೆಲವೊಂದು ಪಂಚಾಯಿತಿಗಳಲ್ಲಿ ಅಧಿಕಾರಿಗಳ ಮೇಲೆ ಸಾರ್ವಜನಿಕರು ಹೋಗಿ ದೌರ್ಜನ್ಯ ಮಾಡುವುದು ಕೂಡ ನಾಚಿಕೆಗೇಡಿನ ಸಂಗತಿ. ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಯಾವಾಗ ಸಾರ್ವಜನಿಕರ ಹಿತಾಸಕ್ತಿಯನ್ನು ಕಾಪಾಡಲು ಮುಂದಾಗುತ್ತಾರೋ ಆವಾಗ ಮಾತ್ರ ಪಂಚಾಯಿತಿಗಳ ಅಭಿವೃದ್ಧಿ ಸಾಧ್ಯ, ಅಭಿವೃದ್ಧಿ ಹಳ್ಳಿಗಳು ಸಾಧ್ಯ. ಹಳ್ಳಿಗಳಲ್ಲಿರ್ತಕ್ಕಂಥ ಕಾಮಗಾರಿಗಳು ಪ್ರಗತಿಯತ್ತ ದಾಪುಗಾಲ ಹಾಕದೇ ಇದ್ದರೆ ಇದ್ದು ಏನು ಮಾಡಲು ಸಾಧ್ಯ ಹೇಳಿ? ಸಾರ್ವಜನಿಕರ ಹಿತಾಸಕ್ತಿಯನ್ನು ಕಾಪಾಡಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಲ್ಲಿ ಕುಳಿತು MB ಬುಕ್ಗಳನ್ನು ಬರೆದು ತಮಗೆ ಬೇಕಾದವರ ರೀತಿಯಲ್ಲಿ ಬಿಲ್ಲುಗಳನ್ನು ಮಾಡಿಕೊಂಡು ತಮಗೆ ಬೇಕಾದಾಗ ಯಾರಾದರೂ ಒಂದಿಷ್ಟು ಕೇಳಲು ಹೋದರೆ ಅವರಿಗೆ ಒಂದಿಷ್ಟು ಸಿಹಿ ಮಾತುಗಳನ್ನಾಡಿ ಅವರಿಗೇನು ಬೇಕೋ ಅದನ್ನು ಸಮರ್ಪಿಸಿ ಮುಂದುವರೆದ ವಿಷಯವಾಗಿ ನಾವೇನು ಮಾಡೇ ಇಲ್ಲ ಎನ್ನುವಂತೆ ಇರ್ತಕ್ಕಂಥ ವಿಷಯಗಳು ಭಾಳಷ್ಟು ಪ್ರಕರಣಗಳು ಭಾಳಷ್ಟು ಸಂದರ್ಭದಲ್ಲಿ ಭಾಳಷ್ಟು ಪಂಚಾಯಿತಿಗಳಲ್ಲಿ ನಡೀತಿದೆ ಅಂತಕ್ಕಂಥ ಮಾತನ್ನು ಸಹ ಕೆಲವು ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ. ಅದೇನು ಗುಟ್ಟಾಗಿ ಉಳಿದಿಲ್ಲ. ಸಾರ್ವಜನಿಕರಿಗಾಗಿಯೇ ಇರ್ತಕ್ಕಂಥ ಗ್ರಾಮ ಪಂಚಾಯಿತಿಗಳು ಸಾರ್ವಜನಿಕರ ಹಿತಾಸಕ್ತಿಯನ್ನು ಕಾಪಾಡಲು ವಿಫಲರಾದರೆ ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥದ್ದನ್ನು ಕೊಡುವಂಥದ್ದು ಯಾವಾಗ, ಎಲ್ಲಿ ಕೊಡಲು ಸಾಧ್ಯ, ಹೇಗೆ ಕೊಡಲು ಸಾಧ್ಯ? ಸಾರ್ವಜನಿಕರಿಗೆ ಬೇಕಾಗಿರುವಂಥದ್ದನ್ನು ಕೊಡುವಲ್ಲಿ ವಿಫಲರಾಗುವ ಈ ಪಂಚಾಯಿತಿಗಳು ಇದ್ದರೆಷ್ಟು ಬಿಟ್ಟರೆಷ್ಟು ಎಂದು ಸಾರ್ವಜನಿಕರು ತಮ್ಮಷ್ಟಕ್ಕೆ ತಾವೇ ಮಾತನಾಡಿಕೊಳ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಏನಂತಂದರೆ, ಮೊದಲನೆಯದು ಮತದಾರ ರಾಜಕಾರಣದ ವ್ಯವಸ್ಥೆಯಲ್ಲಿ ಕೈ ಚಾಚಿ ಅವರಿಗೆ ಬೇಕಾಗಿರ್ತಕ್ಕಂಥ ಒಂದಿಷ್ಟು ಕಿಲುಬುಗಾಸನ್ನು ಇಸಿದುಕೊಂಡು ಬೇಡವಾದಾಗ ಅವರನ್ನು ತೆಗಳುವ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡಾಗ ಆಟೋಮೆಟಿಕ್ಲಿ ಚುನಾಯಿತ ಪ್ರತಿನಿಧಿಗಳು ಏನು ಮಾಡ್ತಾರೆ, ನಾವು ಏನು ಪುಕ್ಕಟೆ ಗೆದ್ದು ಬಂದಿಲ್ಲ, ನಾವು ದುಡ್ಡು ಕೊಟ್ಟು ಗೆದ್ದು ಬಂದಿದ್ದೇವೆ ಎಂದೇ ತಾನೇ ಹೇಳುವುದು. ಅದಕ್ಕಾಗಿ ಹೇಳುವುದು ಸ್ನೇಹಿತರೆ, ಮಾಡುವ ಕೆಲಸ ಅದು ಏನೇ ಇರಲಿ, ನಮಗೆ ಬೇಕಾಗಿರ್ತಕ್ಕಂಥದ್ದನ್ನು ಕೊಡುವಲ್ಲಿ ಪಂಚಾಯಿತಿಗಳು ಹಿಂದೇಟಾಕುತ್ತವೆ ಅಂದರೆ ಹೋರಾಟದಂಥ ಮುಖೇನ ಪಡೆದುಕೊಳ್ಳುವಂಥ ಪ್ರಕ್ರಿಯೆಯಲ್ಲಿ ತೊಡಗಿಕೊಳ್ಳಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇಷ್ಟು ಹೇಳಿ ಮತ್ತೊಂದು ಹೊಸ ವಿಷಯದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.